ಕಮಲಾಪುರ ಎನ್ನುವ ಊರಿನಲ್ಲಿ ವೀರಯ್ಯ ಸುಶೀಲ ಎನ್ನುವ ದಂಪತಿಗಳು ಇದ್ರು. ಪಾಪ ಅವರು ಕಷ್ಟಜೀವಿಗಳು. ಪಾಪ ಆದ್ರೂ ಯಾವತ್ತೂ ಕೂಡ ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡಿದವರಲ್ಲ. ಆ ದಿನ ರಾತ್ರಿ ಸುಶೀಲ ಕಣ್ಣೀರನ್ನು ಹಾಕಿಕೊಂಡು, ಏನ್ ಪಾಪ ರೀ ನಾವು ಮಾಡಿದೀವಿ, ಆ ದೇವ್ರು ನಮ್ಗೆ ಇಷ್ಟೊಂದು ದೊಡ್ಡ ಕಷ್ಟ ಕೊಟ್ಟಿದ್ದಾನೆ. ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡಕ್ಕಾಗಲ್ಲ, ಈ ಹೊಟ್ಟೆಯಲ್ಲಿ ಒಂದು ಮಗುನ ಕೂಡ ಕೊಟ್ಟಿಲ್ಲ, ಇನ್ನು ಯಾಕೆ ರೀ ನಾವು ಬದುಕಿರ್ಬೇಕು? ಹೀಗೆ ಹೇಳಿ ಸುಶೀಲಾ ದುಃಖ ಪಡ್ತಾ ಇದ್ಲು. ಆಗ ವೀರಯ್ಯ, ಯಾರ್ನ ಯಾವಾಗ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಆ ದೇವರಿಗೆ ಗೊತ್ತು. ನಾವಾಗಿ ಸಾಯ್ಬೇಕು ಅಂದ್ರೆ ಕೂಡ ಯಾರು ನಮ್ನ ಕರ್ಕೊಂಡೋಗೋದಿಲ್ಲ. ಹೊಟ್ಟೆ ತುಂಬ ಊಟ ಮಾಡಕ್ಕೆ ನಮ್ಮಿಂದ ಆಗೋದಿಲ್ಲ, ನಮಗೆ ಯಾಕೆ ಹೇಳು ಒಂದು ಮಗು? ಅದಕ್ಕೆ ಅನ್ಸುತ್ತೆ ಆ ದೇವ್ರು ನಮಗೆ ಅಂತ ಅದೃಷ್ಟನ ಕೊಟ್ಟಿಲ್ಲ. ಹೀಗೆ ದುಃಖ ಪಟ್ಕೊಂಡು ಮಾತಾಡ್ಕೊಂಡು ಇಬ್ಬರು ನಿದ್ರೆಗೆ ಜಾರಿದ್ರು. ಮರುದಿನ ಗಂಡ ಹೆಂಡತಿ ಬೆಳಿಗ್ಗೆ ಬೇಗನೆ ಎದ್ದು ಅವರು ಕೆಲ್ಸ ಮಾಡ್ತಿರುವ ಭೂಪತಿರಾಜನ ಬಳಿ ಬಂದ್ರು. ಏನು ವೀರಯ್ಯ, ಇವತ್ತು ಕೆಲ್ಸಕ್ ಬರ್ಲಿಕ್ಕೆ ಇಷ್ಟೊಂದು ತಡವಾಗಿ ಬಂದಿದೀಯಾ? ಸೂರ್ಯ ನೆತ್ತಿ ಮೇಲೆ ಬಂದ್ಮೇಲೇನೆ ಎದ್ದು ಕೆಲ್ಸಕ್ ಬರೋದಾ? ಏನು ಯಾಕೆ ಇಷ್ಟು ಲೇಟಾಯ್ತು? ಅಯ್ಯ, ನಮ್ಮನ್ನು ಕ್ಷಮಿಸಿ ಅಯ್ಯ, ಬೆಳಿಗ್ಗೆ ಎದ್ದು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಲಿಕ್ಕೆ ಇಷ್ಟೊಂದು ಸಮಯ ಆಗ್ಬಿಡ್ತು. ರಾತ್ರಿ ಕತ್ತಲಾದ್ರೂ ಪರವಾಗಿಲ್ಲ, ಇದ್ದು ಕೆಲ್ಸ ಮುಗಿಸಿ ಮಾಡಿಕೊಟ್ಟೋಗ್ತೀವಿ. ಹೀಗೆ ವೀರಯ್ಯ ಹೇಳಿದಾಗ ಭೂಪತಿಗೆ ಆ ಮಾತನ್ನು ಕೇಳಿ ತುಂಬಾ ಕೋಪ ಬಂತು. ಏನು, ನಾನೇನಾದ್ರೂ ನಿನಗೆ ಪುಣ್ಯಕ್ಕೆ ಹಣ ಕೊಡ್ತಿದ್ದೀನಾ, ಅಥವಾ ನೀನೇನಾದ್ರೂ ನನಗೆ ಪುಣ್ಯಕ್ಕೆ ಕೆಲಸ ಮಾಡಿ ಕೊಡ್ತಾ ಇದ್ದೀಯಾ? ಇಲ್ಲ ತಾನೇ, ಯಾಕೆ ಇಷ್ಟೊಂದು ಲೇಟು ಅಂತ ಕೇಳಿದಿಕ್ಕೆ ನನಗೇನೆ ಎದುರುತ್ರ ಕೊಡ್ತೀಯಾ? ಹೀಗೆ ಕೋಪದಿಂದ ಹೇಳಿದ ಭೂಪತಿ. ಅದಕ್ಕೆ ವೀರಯ್ಯ ಹೆದರಿ ಹೋಗಿ, ಅಯ್ಯಯ್ಯೋ, ಹಾಗೆಲ್ಲ ಹೇಳಲಿಕ್ಕೆ ಬಂದಿಲ್ಲಯ್ಯ. ಹಾಗೆ ಅಂತ ಏನು ಹೇಳಲಿಕ್ಕೆ ಬಂದಾಗ, ಇವಾಗ ನನ್ನ ಮಾತಿಗೇನೆ ಎದುರು ಮಾತು ಮಾತಾಡ್ತೀಯಾ? ನಿನಗೂ ನಿನ್ನ ಹೆಂಡತಿಗೂ ಎಷ್ಟು ದುರಂಕಾರ ಇರ್ಬೋದು. ನನಗೆ ಎದುರು ಉತ್ತರ ಮಾತಾಡಿದಕ್ಕೆ ಅಲ್ಲಿ ನೋಡು, ಕಾಣ್ತಾ ಇದೆಯಲ್ಲ ಬಾವಿ, ಅಲ್ಲಿಂದ ಐವತ್ ಬಿಂದಿಗೆ ನೀರ್ ತೆಗಿಬೇಕು, ಇದೇ ನಿಮ್ಗೆ ಶಿಕ್ಷೆ. ಏ ಗಿರಿ, ಇವ್ರು ಆ ಬಾವಿಯಿಂದ ಐವತ್ ಬಿಂದಿಗೆ ನೀರ್ ತೆಗಿತಾರ ಇಲ್ವಾ ಅಂತ ನೋಡು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಆ ಗಂಡ ಹೆಂಡತಿ ಇಬ್ರು ತುಂಬಾ ಪಾಪದಿಂದ ಗಿರಿನ ನೋಡ್ತಿದ್ರು. ಏನು ಏನ್ ನೋಡ್ತಿದ್ದೀರಾ? ಬನ್ನಿ ಬನ್ನಿ, ಸುಮ್ನೆ ನೋಡೋದ್ ಬೇಡ, ಬಂದು ಕೆಲ್ಸ ಮಾಡಿ. ಐವತ್ ಬಿಂದಿಗೆ ಅಂದ್ರೆ ಎಷ್ಟು ಸಮಯ ಆಗುತ್ತೋ? ಹಾಗೆ ಹೇಳಿ ಗಿರಿ ಅವರನ್ನು ಬಾವಿ ಬಳಿ ಕರ್ಕೊಂಡೋದ. ಆ ತೆಗಿರಿ, ನೀರ್ ತೆಗಿರಿ. ಹೀಗೆ ಅವರನ್ನು ಗದರಿಸಿದಾಗ ಅವರು ಎದರಿಕೊಂಡು ನೀರನ್ನು ತೆಗಿತಾ ಇದ್ರು. ಹೀಗೆ ಅವರು ಆ ಬಿಸಿಲಲ್ಲಿ ಒಂದು ತೊಟ್ಟು ನೀರನ್ನು ಕೂಡ ಕುಡಿಯದೆ ಕೆಲ್ಸ ಮಾಡ್ತಾ ಇದ್ರು. ಹೀಗೆ ಮಧ್ಯಾಹ್ನವಾಯಿತು. ಆಗ ಸುಶೀಲ ವೀರಯ್ಯನ ಬಳಿ, ಅಯ್ಯ, ಸೂರ್ಯ ನಡು ನೆತ್ತಿಗೆ ಬಂದಿದ್ದಾನೆ, ಹೊಟ್ಟೆ ಬೇರೆ ಹಸಿತಾ ಇದೆ, ನಾಲ್ಕು ಬಾಯಿ ಗಂಜಿ ಕುಡಿದು ಆಮೇಲೆ ಬಂದು ನೀರ್ ತೆಗಿತೀವಿ ಅಯ್ಯ. ಹೀಗೆ ತುಂಬಾ ಪಾಪದಿಂದ ಹೇಳಿದ್ಲು. ಆಗ ಗಿರಿ ಮಾತ್ರ, ಏನು ಭೂಪತಿ ಅಯ್ಯನ ಮಾತನ್ನು ಸೈಡಿಗಿಟ್ಟು ಹೊರಟೋಗ್ತೀರಾ? ಹಾಗಾದ್ರೆ ಅವ್ರ ಮಾತನ್ನು ಕೇಳೋದಿಲ್ವಾ? ಅಯ್ಯ, ನಾವೇನು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ನಾಲ್ಕು ಬಾಯಿ ಅನ್ನ ತಿಂದು ಆಮೇಲೆ ಬಂದ್ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ.
ಏನು ಹೇಳಿದ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದೀಯಾ? ಹಾಗಾದ್ರೆ ನನಗೆ ಕಿವಿ ಕೇಳ್ತಾ ಇಲ್ಲ ಅನ್ಕೊಂಡಿದ್ದೀಯಾ? ಇಲ್ಲಿಂದ ಐವತ್ ಬಿಂದಿಗೆ ನೀರ್ ತೆಗೆಯದೆ ಎಲ್ಲೂ ಹೋಗಂಗಿಲ್ಲ. ಹೀಗೆ ಗಿರಿ ಅವರ ಬಳಿಯಿಂದ ನೀರನ್ನು ತೋಡಿಸ್ತಾನೇ ಇದ್ದ. ಇಲ್ಲಿ ನೋಡಿ, ನಿಮ್ಮ ಕಷ್ಟ ನೋಡಿದ್ರೆ ನನಗೂ ಕೂಡ ಬೇಜಾರಾಗುತ್ತೆ. ಕೈಯಲ್ಲಿ ಏನಾದ್ರೂ ಹಣ ಇದ್ರೆ ಕೊಟ್ಬಿಟ್ಟೋಗಿ. ಅಯ್ಯ ಬಂದ್ರೆ ನೀವು ಐವತ್ ಬಿಂದಿಗೆ ನೀರ್ ತೆಗ್ದಿದ್ದೀರಾ ಅಂತ ಹೇಳ್ತೀನಿ. ಹಾಗೆ ಅಂತ ಗಿರಿ ಹೇಳಿದ ತಕ್ಷಣ ವೀರಯ್ಯ, ಅಯ್ಯ ನಿಮಗೆ ಕೊಡುವಷ್ಟು ಹಣ ಇದ್ದಿದ್ರೆ ನಾವೀ ಸಮಯಕ್ಕೆ ಈ ರೀತಿ ಗಂಜಿನ ಕುಡಿತಾ ಇರ್ಲಿಲ್ಲಯ್ಯ. ಓಹೋ ಹಾಗೇನಾ? ಹಾಗಾದ್ರೆ ಆ ನೀರ್ನ ತೋಡಿ ತೋಡಿ ಸಾಯಿರಿ. ಹೀಗೆ ಗಿರಿ ಅವರು ಹಣವನ್ನು ಕೊಟ್ಟಿಲ್ಲ ಅಂತ ಐವತ್ತು ಬಿಂದಿಗೆಗಿಂತ ಜಾಸ್ತಿ ನೀರನ್ನು ತೋಡಿಸಿದ. ಹಗಲಿಡೀ ಕೆಲ್ಸ ಮಾಡಿ ಬಂದು ಗಂಡ ಹೆಂಡತಿ ಇಬ್ರು ತುಂಬಾ ಸುಸ್ತಾಗಿ ಮಲಗಿದ್ರು. ಏನ್ರಿ, ನಿಮ್ಮ ತಂದೆ ಯಾವ ಕಾಲದಲ್ಲೋ ಬಡ್ಡಿಗೆ ಈ ಭೂಪತಿ ಅಯ್ಯನ್ ಜೊತೆ ಹಣ ತಗೊಂಡಿದ್ರು. ಆ ಬಡ್ಡಿ ಹಣವನ್ನು ತೀರಿಸಲಾಗದೆ ನೀವು ನಿಮ್ಮ ತಂದೆಗೆ ಬದಲಾಗಿ ಕೆಲಸ ಮಾಡ್ತಿದ್ದೀರಾ. ಯಾವಾಗ ರೀ ನಮ್ಮ ಬಡ್ಡಿ ಹಣ ತೀರುತ್ತೆ, ನಮ್ಗೆ ಒಳ್ಳೆ ಕಾಲ ಬರೋದು? ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು, ಸಾಲ ಮಾಡಿದ್ಮೇಲೆ ಅದನ್ನು ತೀರಿಸಲೇಬೇಕು. ಹಾಗೆ ಸಾಲ ಮಾಡಿ ನಾನು ಕಟ್ಟಕ್ಕಾಗೋದಿಲ್ಲ ಅಂದ್ರೆ ಈ ಊರಲ್ಲಿ ನಮ್ಮನ್ನ ಬದುಕಕ್ಕೆ ಬಿಡೋದಿಲ್ಲ. ಈ ಸಾಲವನ್ನು ತೀರಿಸಿ ನಾವು ಸಂತೋಷವಾಗಿರುವ ದಿನಗಳು ಬಂದೇ ಬರುತ್ತೆ. ಹೌದೌದು, ಬರುತ್ತೆ ಬರುತ್ತೆ. ನನ್ನ ಮದುವೆಯಾದ ದಿನದಿಂದ ನೀವು ಹೀಗೇನೆ ಹೇಳ್ತಿದ್ದೀರಾ, ಸಾಲ ತೀರುತ್ತೆ ತೀರುತ್ತೆ ಅಂತ. ಆದ್ರೆ ಎಲ್ಲಿ ನಮ್ಗೆ ಕಷ್ಟನೇ ತೀರೋದಿಲ್ಲ. ಹೀಗೆ ನಿದ್ರೆಗೆ ಜಾರದ್ಲು ಸುಶೀಲಾ. ಹೀಗೆ ಭೂಪತಿ ಕೊಡುವಂತ ಕಷ್ಟಕ್ಕೆ ಸುಶೀಲಾ ಮತ್ತು ವೀರಯ್ಯ ಪ್ರತಿದಿನ ಒಂದೊಂದು ಕಷ್ಟವನ್ನು ಅನುಭವಿಸ್ತಾ ಇದ್ರು. ಹೀಗೆ ವೀರಯ್ಯ ದಂಪತಿಗಳು ಮಾತ್ರವಲ್ಲದೆ ಆ ಊರಲ್ಲಿರುವ ತುಂಬಾ ಜನರು ಭೂಪತಿಯ ಬಳಿ ಸಾಲ ತಗೊಂಡು ಅವನ ಕೈ ಕೆಳಗೆ ಜೀತದಾಳುಗಳ ಹಾಗೆ ಕೆಲಸ ಮಾಡ್ತಿದ್ರು. ಏಯ್ ವೀರಯ್ಯ, ವೀರಯ್ಯ, ಎಲ್ಲೋ ಇದೀಯಾ, ಬೇಗ ಬಾರೋ. ಹೀಗೆ ಭೂಪತಿ ಜೋರಾಗಿ ಕರಿತಾ ಇದ್ದ. ಆ ಶಬ್ದವನ್ನು ಕೇಳಿ ವೀರಯ್ಯ ಕುಡಿಯುವ ನೀರನ್ನು ಕೆಳಗೆ ಹಾಕಿ ಅವನ ಬಳಿ ಓಡೋಡಿ ಬಂದ. ಅಯ್ಯ ಹೇಳಿ ಅಯ್ಯ, ಏನ್ ವಿಷಯ? ಏನೋ ಸೋಂಬೇರಿ, ಏನೋ ಮಾಡ್ತಾ ಇದ್ದೆ ಇಷ್ಟೊತ್ತು? ಬಾ, ದೋಣಿನ ತೆಗಿ, ಗಂಡ ಹೆಂಡ್ತಿ ಇಬ್ರು ಟೌನಿಗೆ ಹೋಗ್ಬೇಕು. ಅಯ್ಯ ಬನ್ನಿ ಅಯ್ಯ ಬನ್ನಿ, ಇದೋ ಇವಾಗ್ಲೇ ನಾನು ನಿಮ್ ಜೊತೆಗ್ ಬರ್ತೀನಿ. ಹೀಗೆ ವೀರಯ್ಯ ಅವರಿಬ್ಬರನ್ನು ನದಿಯ ಬಳಿ ಕರ್ಕೊಂಡೋಗಿ ಪೊದರ ಆಚೆಗಿರುವ ದೋಣಿಯನ್ನು ತೆಗೆದು, ಬನ್ನಿ ಅಯ್ಯ ಬನ್ನಿ ಅಮ್ಮ ಕೂತ್ಕೊಳ್ಳಿ ಹೀಗೆ ಹೇಳಿದಾಗ ಭೂಪತಿ ಮತ್ತು ಅವನ ಹೆಂಡತಿ ದೋಣಿಯಲ್ಲಿ ಬಂದು ಕೂತ್ಕೊಂಡ್ರು. ಹೀಗೆ ವೀರಯ್ಯ ನಿಧಾನವಾಗಿ ದೋಣಿಯನ್ನು ಓಡಿಸಿಕೊಂಡು ಮುಂದಕ್ಕೆ ಹೋಗ್ತಾ ಇರುವಾಗ ಭೂಪತಿ ಅವನ ಹೆಂಡತಿಯ ಜೊತೆ, ಮೈ ತುಂಬ ಯಾಕೆ ಚಿನ್ನವನ್ನು ಹಾಕೊಂಡ್ಬಂದಿದೀಯ? ನಾವು ಟೌನಿಗೆ ಹೋಗ್ತಾ ಇದ್ದೀವಿ, ಟೌನಲ್ಲಿ ಕಳ್ಳರು ಜಾಸ್ತಿ ಇರ್ತಾರೆ. ಸುಮ್ನೆ ಇರ್ರಿ ನೀವು, ಏನು ಅಂತ ತಿಳ್ಕೊಂಡಿದ್ದೀರಾ? ಯಾವಾಗ ನೋಡಿದ್ರು ಟೌನಿಗೆ ಹೋಗುವಾಗ ಕಳ್ಳ ಇದ್ದಾನೆ ಕಳ್ಳ ಇದ್ದಾನೆ ಅಂತ ಸುಮ್ನೆ ಭಯಪಡಿಸ್ತಿರ್ತೀರಾ?
ಯಾಕೆ ಹೇಳ್ಬಾರ್ದು? ಆ ಈ ಊರಲ್ಲಿ ಎಷ್ಟೋ ಜನರು ಕಳ್ಳರಿದ್ದಾರೆ. ಇದೋ ಈ ದೋಣಿಯನ್ನು ಓಡಿಸ್ತಾ ಇರುವ ವೀರಯ್ಯನ ಹಾಗೆ ಎಷ್ಟು ಜನ ಕಳ್ಳರಿಲ್ಲ, ನಿನಗೆ ಗೊತ್ತಿಲ್ವಾ? ಹೀಗೆ ಭೂಪತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದ. ಆ ಮಾತನ್ನು ಕೇಳಿ ವೀರಯ್ಯ, ಅಯ್ಯ, ಯಾರೋ ಏನೋ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಕಳ್ಳತನದ ಕೆಲಸವನ್ನು ಮಾಡೋದಿಲ್ಲಯ್ಯ. ನಮ್ಮ ತಂದೆ ಮಾಡಿದ ಸಾಲಕ್ಕೆ ನಾನಿವಾಗ ಕಷ್ಟಪಟ್ಟು ಸಾಲ ಕಟ್ತಿದ್ದೀನಿ. ಅಂಥದ್ರಲ್ಲಿ ನಾನು ಹೋಗಿ ಕಳ್ಳತನ ಎಲ್ಲ ಮಾಡ್ತೀನಯ್ಯ? ಖಂಡಿತವಾಗಿ ಮಾಡೋದಿಲ್ಲ ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಭೂಪತಿಗೆ ಕೋಪ ಬಂದು, ಏನೋ ನನಗೆ ಎದುರು ತಿರುಗಿ ಮಾತಾಡ್ತೀಯಾ ನಿನ್ನ, ಹಾಗೆ ಅಂತೇಳಿ ಅವನನ್ನು ಹೊಡೆಯಲು ಹೋದ. ಆಗ ಅವನ ಹೆಂಡತಿಯ ಕುತ್ತಿಗೆಯಲ್ಲಿದ್ದ ನೆಕ್ಲೆಸ್ ನೀರಲ್ಲಿ ಬಿದ್ದೋಯ್ತು. ಅದನ್ನು ನೋಡಿ ಭೂಪತಿಯ ಹೆಂಡತಿ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ತವರು ಮನೆಯಲ್ಲಿ ಹಾಕಿದ ಚಿನ್ನದ ನೆಕ್ಲೆಸ್ಸು ನೀರಲ್ಲಿ ಬಿದ್ದೋಗ್ಬಿಡ್ತು. ನನಗೆ ಗೊತ್ತಿಲ್ಲ, ನನ್ನ ಚಿನ್ನದ ನೆಕ್ಲೆಸ್ ನಂಗೆ ಬೇಕು. ಹೀಗೆ ಭೂಪತಿಯ ಹೆಂಡತಿ ತಪ್ಪನ್ನು ಮಾಡಿದ್ದೆಲ್ಲ ವೀರಯ್ಯ ಅನ್ನುವ ಹಾಗೆ ಎಲ್ಲ ತಪ್ಪನ್ನು ಅವನ ಮೇಲೆ ಹೊರಿಸಿದ್ಲು. ಇಲ್ಲಿ ನೋಡು ವೀರಯ್ಯ, ನಿನ್ನ ತಂದೆ ಮಾಡಿದ ಸಾಲದಿಂದ ನಿನ್ನ ಭೂಮಿಯನ್ನು ಮಾತ್ರ ತಗೊಂಡಿದ್ದೀನಿ. ಇವಾಗ ನೆಕ್ಲೆಸ್ನ ನಂಗೆ ತೆಗೆದು ಕೊಡದಿದ್ರೆ ನೀನಿರುವ ಮನೆಯನ್ನು ಕೂಡ ನನ್ನದಾಗಿಸಿಕೊಳ್ತೀನಿ. ಅದು ಮಾತ್ರ ಅಲ್ಲದೆ ನಿನ್ನ ನಿನ್ನ ಹೆಂಡತಿನ ಊರಿಂದ ಹೊರಗೆ ಹಾಕ್ಬಿಡ್ತೀನಿ. ಹಾಗೆ ಭೂಪತಿ ಹೇಳಿದಾಗ ಅದನ್ನು ಕೇಳಿ ವೀರಯ್ಯ ಭಯಪಟ್ಟು, ಅಯ್ಯ, ದಯವಿಟ್ಟು ಹಾಗೆ ಎಲ್ಲ ಮಾಡಬೇಡಿ ಅಯ್ಯ. ನನಗೆ ಅಂತ ಇರೋದು ಅದು ಒಂದೇ ಒಂದು ಮನೆ. ಹೇಗಾದ್ರೂ ಮಾಡಿ ನಿಮ್ಮ ಚಿನ್ನದ ಸರವನ್ನು ತಂದು ಕೊಡ್ತೀನಿ. ಹಾಗೆ ಹೇಳಿ ದಂಪತಿಗಳನ್ನು ದಡದಲ್ಲಿ ನಿಲ್ಲಿಸಿ ಅವನು ನೀರಿಗೆ ಹಾರಿದ. ಆ ದಿನವಿಡೀ ಚಿನ್ನಕ್ಕೋಸ್ಕರ ನೀರಲ್ಲಿ ಹುಡುಕಾಟವನ್ನು ಮಾಡ್ತಾ ಇದ್ದ. ಆ ವಿಷಯವನ್ನು ತಿಳಿದಂತಹ ಸುಶೀಲ ತನ್ನ ಗಂಡನಿಗೆ ನದಿಯ ಬಳಿ ಊಟವನ್ನು ತೆಗೆದುಕೊಂಡು ಬಂದು ಕೊಟ್ಲು. ಏನ್ರಿ, ಬಿಸಿಯಾಗಿರುವಾಗನೇ ಊಟ ಮಾಡ್ಕೊಳ್ಳಿ. ಅಯ್ಯೋ, ಭೂಪತಿ ಅಯ್ಯನಿಗೆ ಗೊತ್ತಾದ್ರೆ ಅಷ್ಟೇ ಮತ್ತೆ. ನಾನು ಆರಾಮವಾಗಿ ಕೂತು ಊಟ ಮಾಡ್ತಿರುವಾಗ ಅವರೆಲ್ಲಾದ್ರೂ ಬಂದ್ರೆ ನನ್ನ ಕತೆ ಮುಗೀತು. ಹಾಗೆ ಹೇಳಿ ಮತ್ತೆ ನೀರಿಗೆ ಹಾಕಿ ನೀರೊಳಗೆ ಹುಡ್ಕಾಡ್ತಾ ಇದ್ದ. ಅಯ್ಯೋ ಏನ್ರಿ, ಇದೇನು ಹುಡುಕಿದ ತಕ್ಷಣ ಸಿಗ್ಲಿಕ್ಕೆ ಸ್ವಲ್ಪ ತೋಡಲ್ಲಿ ಹೋಗುವ ನೀರಾ? ಇಲ್ಲ ಕಣ್ರಿ, ಇದು ನದಿ. ನದಿಯಲ್ಲಿರುವ ನೀರಿನ ರಭಸಕ್ಕೆ ಎಲ್ಲವೂ ಕೊಚ್ಕೊಂಡೋಗಿರ್ಬೇಕು. ಹೀಗೆ ಸುಶೀಲ ವೀರಯ್ಯನನ್ನು ಬಂದು ಊಟ ಮಾಡಲು ತುಂಬಾ ಬೇಡಿಕೊಳ್ತಾ ಇದ್ಲು. ಆಗ ವೀರಯ್ಯ ಬಂದು ಊಟ ಮಾಡಿ ಆನಂತರ ಚಿನ್ನವನ್ನು ಹುಡುಕಲು ಹೋದ. ಅವನ ಜೊತೆ ಸುಶೀಲ ಕೂಡ ಆಳ ಕಡಿಮೆ ಇರುವ ಸ್ಥಳದಲ್ಲಿ ನೀರಿಗೆ ಇಳಿದು ಚಿನ್ನವನ್ನು ಹುಡುಕಾಡ್ತಿದ್ಲು. ಹೀಗೆ ಒಂದು ವಾರದ ನಂತರ ವೀರಯ್ಯ ಮತ್ತೆ ನೀರಲ್ಲಿ ಇಳಿದು ಆ ಚಿನ್ನವನ್ನು ಹುಡುಕ್ತಾ ಇದ್ದಾಗ ಅವನ ಕೈಗೆ ಒಂದು ನಿಧಿ ಸಿಕ್ತು.
ಏ ಸುಶೀಲಾ, ಇಲ್ಲಿ ಬಾರೆ, ಇಲ್ಲಿ ನೋಡು, ಏನೋ ನನಗೆ ಸಿಕ್ಕಿದ ಹಾಗಿದೆ. ಹೀಗೆ ವೀರಯ್ಯ ಸುಶೀಲನ ಬಳಿ ಆ ನಿಧಿಯನ್ನು ತೆಗೆದುಕೊಂಡು ಬಂದು ತೋರಿಸಿದಾಗ ಸುಶೀಲನಿಗೆ ಸಂತೋಷವಾಯಿತು. ಏನ್ರಿ, ಬಿಂದಿಗೆ ಇಡೀ ಚಿನ್ನದ ನಾಣ್ಯ ಕಣ್ರಿ. ಅಷ್ಟೇ, ಆ ದೇವ್ರು ಕಣ್ತೆರೆದಿದ್ದಾನೆ, ಇನ್ಮುಂದೆ ನಮ್ಮ ಕಷ್ಟವೆಲ್ಲ ಮಾಯವಾಗುತ್ತೆ. ಆದ್ರೆ ನಮಗೆ ಆ ಚಿನ್ನ ಸಿಗ್ಲಿಲ್ಲ ಅಲ್ಲ ಕಣೆ. ಆ ಭೂಪತಿಯ ಕೇಳಿದ್ರೆ ಏನ್ ಹೇಳೋದು? ಅದೇನ್ರಿ ನೀವು ಅಷ್ಟೊಂದು ಅಮಾಯಕನಾಗಿ ಇದ್ದೀರಾ? ಇವಾಗ ನಮ್ಮ ಜೊತೆ ಇರುವ ಹಣದಲ್ಲಿ ಅವ್ರ ಸಾಲನ ಎಲ್ಲ ತೀರ್ಸ್ಬಿಡೋಣ. ಹಾಗೆ ಹೇಳಿ ಸುಶೀಲ ವೀರಯ್ಯನನ್ನು ಭೂಪತಿಯ ಬಳಿ ಕರ್ಕೊಂಬಂದ್ಲು. ಏನೋ ವೀರಯ್ಯ, ಚಿನ್ನ ಸಿಕ್ತಾ? ನಾವು ನಿನಗೆ ಚಿನ್ನ ಸಿಕ್ಕಿದ್ಮೇಲೆ ತಾನೇ ಊರೊಳಗೆ ಬರ್ಬೇಕು ಅಂತ ಹೇಳಿದ್ದೋ. ಆಗ ಸುಶೀಲ ಮಧ್ಯದಲ್ಲಿ ಮಾತನಾಡಿ, ನಿಮ್ಮ ಸಾಲವನ್ನು ತೀರಿಸ್ಲಿಕ್ಕೆ ಬಂದಿದ್ದು. ಆ ಏನು ಸಾಲ ತೀರಿಸ್ತೀರಾ? ನಿಮ್ಮ ಬಡ್ಡಿ ಎಷ್ಟು ಅಂತ ಗೊತ್ತಾ? ಎಷ್ಟೇ ಇದ್ರೂ ಕೂಡ ಕಟ್ತೀವಿ ಹಾಗೆ ಅಂತ ಸುಶೀಲ ಹೇಳಿದಾಗ ಭೂಪತಿ, ಏನು ನೀವು ಕಳ್ಳತನ ಮಾಡಿ ತಂದಿದ್ದ ಹಾಗೆ ಅಂತ ಕೇಳಿದ. ಅವನ ಮಾತನ್ನು ಕೇಳಿ ಸುಶೀಲನಿಗೆ ಕೋಪ ಬಂದು, ತಗೊಳ್ಳಿ ನಿಮಗ್ ಸೇರ್ಬೇಕಾದ ಚಿನ್ನದ ನಾಣ್ಯ, ನಮ್ಮ ಭೂಮಿನ ನಮಗೆ ಕೊಟ್ಬಿಡಿ ಹಾಗೆ ಅಂತ ಕೇಳಿದ್ಲು. ಆ ಮಾತು ಕೇಳಿ ಭೂಪತಿಗೆ ಆಶ್ಚರ್ಯವಾಗಿ ಅವನ ಭೂಮಿ ಪತ್ರವನ್ನು ಕೊಟ್ಟ. ವೀರಯ್ಯ ಅವನ ಜೊತೆ ಇರುವ ಚಿನ್ನದ ನಾಣ್ಯಗಳನ್ನು ಮಾರಿ ದೊಡ್ಡ ಚಿನ್ನದ ಅಂಗಡಿಯನ್ನು ಆರಂಭಿಸಿದ. ಹೀಗೆ ಭೂಪತಿಯ ಬಳಿ ಕೆಲಸ ಮಾಡುವ ಎಲ್ಲರ ಸಾಲವನ್ನು ತೀರಿಸಿ ಆ ಊರಲ್ಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಎಲ್ಲರಿಗೂ ಸಹಾಯ ಮಾಡುತ್ತಾ ಜೀವನವನ್ನು ನಡೆಸ್ತಾ ಇದ್ದ. ಬೆಳಿಚೇರಿ ಎನ್ನುವ ಗ್ರಾಮದಲ್ಲಿ ಕೃಷ್ಣಯ್ಯ ಎನ್ನುವ ವ್ಯಕ್ತಿ ಒಂದು ಮರದ ಕೆಳಗೆ ಕೂತ್ಕೊಂಡು ಎಣ್ಣೆ ವ್ಯಾಪಾರ ಮಾಡ್ತಿದ್ದ. ಊರಿನ ಜನಗಳು ಪದೇ ಪದೇ ಬಂದು ಎಣ್ಣೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಕೃಷ್ಣಯ್ಯ ಅವನೇ ಸ್ವಂತವಾಗಿ ನಾಲ್ಕು ಜನರನ್ನು ಕೆಲಸಕ್ಕೆ ಇಟ್ಕೊಂಡು ಎಣ್ಣೆಯನ್ನು ತಯಾರಿಸ್ತಿದ್ದ. ಅವನ ಬಳಿ ಕಡ್ಲೆ ಎಣ್ಣೆ, ತೆಂಗಿನ ಎಣ್ಣೆ, ಎಳ್ಳೆಣ್ಣೆ, ಕ್ಯಾಸ್ಟರ್ ಆಯಿಲ್ ಅನ್ನು ಮಾರಾಟ ಮಾಡ್ತಿದ್ದ. ಕಲಬೆರಕೆ ಇಲ್ಲದ ಉತ್ತಮವಾದ ಎಣ್ಣೆಯನ್ನು ಕೃಷ್ಣಯ್ಯ ಮಾರಾಟ ಮಾಡ್ತಿದ್ದ. ಬಿಸಿಲು ಕಾಲದಲ್ಲಿ ಕೃಷ್ಣಯ್ಯ ತುಂಬಾ ಹೆಚ್ಚಾಗಿ ಎಣ್ಣೆಯನ್ನು ವ್ಯಾಪಾರ ಮಾಡ್ತಿದ್ದ. ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಎಣ್ಣೆ ವ್ಯಾಪಾರ ಮಾಡಿ ಆ ನಂತರ ಜನರ ಜೊತೆ ಸೇರಿ ಕೆಲಸ ಮಾಡ್ತಾ ಇದ್ದ. ಕೃಷ್ಣಯ್ಯನಿಗೆ ಎರಡು ಎತ್ತುಗಳು ಇತ್ತು. ಇಬ್ಬರು ಎತ್ತನ್ನು ಓಡಿಸಿಕೊಂಡು ಕಬ್ಬಿಣ ತೋಟವನ್ನು ನೋಡ್ಕೋತಾ ಇದ್ರು. ಇನ್ನಿಬ್ಬರು ಇನ್ನಿಬ್ಬರು ಎಣ್ಣೆಗಳನ್ನು ತೆಗೆಯುವ ಕೆಲಸದಲ್ಲಿ ಇದ್ರು. ಹೀಗೆ ತೆಗೆದ ಎಣ್ಣೆಯನ್ನು ಕೃಷ್ಣಯ್ಯ ಬಾಟಲಲ್ಲಿ ತುಂಬಿಸ್ತಾ ಇದ್ದ. ಇದೇ ಕೃಷ್ಣಯ್ಯನ ದಿನಚರಿ. ಅದು ಮಳೆಕಾಲ. ಮಳೆ ಬರುವುದರಿಂದ ಎಣ್ಣೆಯನ್ನು ಮಾರಾಟ ಮಾಡಲು ಸಾಧ್ಯವಾಗದೆ, ಹೊರಗಡೆ ಕೂಡ ಹೋಗಲು ಸಾಧ್ಯವಾಗದೆ ಎಣ್ಣೆ ಮಂಡಿಯನ್ನು ಮುಚ್ಚಿಸಿದ ಕೃಷ್ಣಯ್ಯ. ಜನರು ಮಳೆಯನ್ನು ನೋಡಿ ತುಂಬಾ ಎಣ್ಣೆಯನ್ನು ತಗೊಂಡು ಶೇಖರಣೆ ಮಾಡಿ ಇಟ್ಕೊಳ್ತಾ ಇದ್ರು. ಕೃಷ್ಣ, ಒಂದು ಹತ್ತು ಲೀಟರ್ ಕಡಲೆ ಎಣ್ಣೆಯನ್ನು ಕೊಡು, ಸಂಗ್ರಹಣೆ ಮಾಡಿಕೊಳ್ಳಲಾ?
ಹೌದು, ನೀವು ಒಬ್ರೇ ಅಷ್ಟೊಂದು ಎಣ್ಣೆಯನ್ನು ತೆಗೆದುಕೊಂಡ್ರೆ ಬೇರೆ ಜನರಿಗೆ ಇರೋದಿಲ್ಲ ನರಸಯ್ಯ. ನಿನಗೆ ವ್ಯಾಪಾರ ಆಗೋದು ತಾನೇ ಮುಖ್ಯ, ಅದನ್ನ ಯಾರು ತಗೊಳ್ತಾರೆ ಎನ್ನುವುದು ಕೂಡ ಮುಖ್ಯನಾ? ನಿನ್ನ ಜೊತೆ ಹಣ ಇರುವ ಕಾರಣ ನೀನು ತುಂಬಾ ಎಣ್ಣೆಯನ್ನು ತೆಗೆದುಕೊಂಡು ಶೇಖರಣೆ ಮಾಡಿ ಇಡ್ತೀಯಾ. ಆದ್ರೆ ಐವತ್ತು ನೂರಕ್ಕೆ ಎಣ್ಣೆ ತೆಗೆದುಕೊಳ್ಳುವವರು ಕೂಡ ಇದ್ದಾರಲ್ವಾ, ಅವರಿಗೆ ಕೂಡ ಬೇಕಲ್ವಾ? ಸರಿ, ಇವಾಗ ಏನ್ ಹೇಳ್ತೀಯಾ? ಮಳೆಕಾಲ ಅಲ್ವಾ, ಅದಕ್ಕೇನೆ ಎಣ್ಣೆ ಮಂಡಿಯನ್ನು ಮುಚ್ಚಿದೀನಿ. ಇಲ್ಲಾಂದ್ರೆ ನೀನು ಕೇಳುವ ಎಣ್ಣೆಯನ್ನು ಕೊಡ್ತಿದ್ದೆ. ಬೇಕಂದ್ರೆ ಒಂದು ಐದು ಲೀಟರ್ ತಗೊಂಡೋಗು. ಆ ನಂತರ ಇನ್ನು ಸ್ವಲ್ಪ ದಿನದಲ್ಲೇ ವ್ಯಾಪಾರ ಮತ್ತೆ ಆರಂಭಿಸ್ತೀನಿ. ಆವಾಗ ಬೇಕಾದ್ರೆ ನಿನಗೆ ಎಷ್ಟು ಎಣ್ಣೆ ಬೇಕಾದ್ರೂ ತಗೊಂಡೋಗು. ಆ ಸರಿ ಸರಿ, ಕೊಡು. ಕೃಷ್ಣಯ್ಯನ ಜೊತೆ ಪ್ರತಿದಿನ ಕೂಲಿ ಕೆಲಸ ಮಾಡುವವರು ವಯಸ್ಸಾದವರು ಅವಾಗವಾಗ ಬಂದು ಕಡಿಮೆ ಬೆಲೆಗೆ ಎಣ್ಣೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಯಾರಿಗೂ ಇಲ್ಲ ಅಂತ ಹೇಳದೆ ಎಣ್ಣೆಯನ್ನು ಕೊಡ್ತಾ ಇದ್ದ. ಹೀಗೆ ಮಳೆ ಕಡಿಮೆಯಾಗದೆ ದಿನದಿಂದ ದಿನಕ್ಕೆ ಮಳೆ ಕೂಡ ಜಾಸ್ತಿ ಆಯಿತು. ಎಣ್ಣೆ ಮಂಡಿ ಕೂಡ ನಿಂತೋಯ್ತು. ಕೃಷ್ಣಯ್ಯ ಏನ್ ಮಾಡೋದು ಅಂತ ಆಲೋಚನೆ ಮಾಡಿದ. ಆಗ ವೆಲಿಚೇರಿಗೆ ಬಂದ ಬಾಬು ಎನ್ನುವ ವ್ಯಕ್ತಿ. ಮಳೆ ಇಲ್ಲದ ಸಂದರ್ಭದಲ್ಲಿ ಬಾಬು ಎರಡು ಕೈಯಲ್ಲಿ ಎರಡು ಬ್ಯಾಗನ್ನು ಹಿಡಿದುಕೊಂಡು ಬರ್ತಾ ಇದ್ದ. ಎಣ್ಣೆ ಬೇಕಮ್ಮ ಎಣ್ಣೆ, ಅಡುಗೆಗೆ ಸನ್ಪ್ಯೂರ್ ಎಣ್ಣೆ, ತಲೆಗೆ ತೆಂಗಿನ ಎಣ್ಣೆ, ದೀಪಕ್ಕೆ ದೀಪದ ಎಣ್ಣೆ, ಅರ್ಧ ಕೆಜಿ ಬರೀ ಮೂವತ್ತು ರೂಪಾಯಿ ಮಾತ್ರ. ಯಾರ್ ಬೇಕಾದ್ರೂ ಬನ್ನಿ, ಎಣ್ಣೆ ಬೇಕಮ್ಮ ಎಣ್ಣೆ. ಯಾವ ಎಣ್ಣೆ ತೆಗೆದುಕೊಂಡ್ರು ಮೂವತ್ತು ರೂಪಾಯಿ ಅಂತ ಎಲ್ಲರೂ ಕೂಡ ಆಶ್ಚರ್ಯಪಟ್ರು. ಆದ್ರೆ ಯಾರೂ ಕೂಡ ಎಣ್ಣೆಯನ್ನು ತೆಗೆದುಕೊಳ್ಳಲು ಮುಂದೆ ಬರ್ಲಿಲ್ಲ. ಅವರಿಗೆ ಸನ್ಪ್ಯೂರ್ ಎಣ್ಣೆ ಯಾವುದು ಅಂತನೂ ಗೊತ್ತಿರ್ಲಿಲ್ಲ. ಅವನ ವ್ಯಾಪಾರ ನಡೆಯಲು ಏನೇನೋ ಕೆಲಸವನ್ನು ಮಾಡ್ತಾ ಇದ್ದ ಬಾಬು. ಇಷ್ಟು ಕಡಿಮೆ ಬೆಲೆ ಅಂತ ಹೇಳಿದ್ರು ಯಾರೂ ಬರ್ಲಿಲ್ಲ ಯಾಕೆ? ನೀವು ಕಡಿಮೆ ಬೆಲೆ ಅಂತ ಹೇಳಿದ್ರು ಬರದಿಲ್ಲ. ನೀನು ನನ್ನ ಹೆಸರಿಟ್ಟು ಕರಿತಿದ್ದೀಯೋ ಅಥವಾ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀಯೋ ಗೊತ್ತಿಲ್ಲ ಗೋಪಿ. ಅಯ್ಯೋ, ಮರ್ಯಾದೆಯಿಂದನೇ ಕರಿತಿದ್ದೀನಿ ಅಣ್ಣ. ಸರಿ, ಇವಾಗ ಏನ್ ಮಾಡೋದು? ಯಾವ್ದಾದ್ರೂ ಐಡಿಯಾ ಇದ್ರೆ ಕೊಡು. ಒಂದು ಕೆಲ್ಸ ಮಾಡಿ, ಒಂದ್ಸಲ ಊರಿನ ಜನರಿಗೆ ಉಚಿತವಾಗಿ ಎಣ್ಣೆಯನ್ನು ಕೊಡಿ. ಆನಂತರ ಎಲ್ರೂ ನಿಮ್ಮತ್ರನೇ ಬರ್ತಾರೆ. ನಾನು ಎಲ್ಲರಿಗೂ ಉಚಿತವಾಗಿ ಕೊಡ್ತೀನಿ, ಅವರ ದುಡ್ಡನ್ನು ನೀನ್ ಕೊಡ್ತೀಯಾ? ಹಾಗಂದ್ರೆ ನಿಮಗೆ ಲಾಭ ಬಂದ್ರೆ ಲಾಭದಲ್ಲಿ ನನಗೆ ಅರ್ಧ ಪಾಲನ್ನು ಕೊಡ್ತೀರಾ? ದೊಡ್ಡ ಪ್ಲಾನೇ ಮಾಡ್ತಿದ್ಯಾ ಗೋಪಿ. ನಿನ್ನ ಸಲಹೆನ ನೀನೇ ಇಟ್ಕೋ, ನಾನೇ ಹೋಗಿ ವ್ಯಾಪಾರ ಮಾಡ್ಕೋತೀನಿ. ಆ ದಿನ ಸಂಜೆಯ ಸಮಯ ಬಾಬು ರಸ್ತೆಯಲ್ಲಿ ಆಡ್ತಾ ಇದ್ದ ಮೂರು ಮಕ್ಕಳನ್ನು ತನ್ನ ಬಳಿ ಕರೆದು ಅವರಿಗೆ ಮೂರು ಜನರಿಗೂ ಎಣ್ಣೆಯನ್ನು ಕೊಟ್ಟು ಕಳಿಸಿದ. ಮಕ್ಕಳು ಫ್ರೀಯಾಗಿ ಸಿಕ್ತು ಅಂತ ತೆಗೆದುಕೊಂಡು ಹೋಗಿ ತಂದೆ ತಾಯಿ ಬಳಿ ಕೊಟ್ರು. ಉಚಿತವಾಗಿ ಸಿಕ್ಕಿದ ಎಣ್ಣೆ ಅಲ್ವಾ ಅಂತ ಸಂಭ್ರಮದಿಂದ ತೆಗೆದುಕೊಂಡ್ರು. ಹೀಗೆ ಸುತ್ತಮುತ್ತಲಿನ ಜನರಿಗೂ ಕೂಡ ಬಾಬು ಮಾರಾಟ ಮಾಡುವ ಎಣ್ಣೆಯನ್ನು ತಿನ್ಬೋದು ಅಂತ ಎಲ್ಲಾ ಜನರು ಕ್ಯೂ ಅಲ್ಲಿ ಬಂದು ಬಾಬು ಜೊತೆ ಎಣ್ಣೆಯನ್ನು ತೆಗೆದುಕೊಂಡ್ರು. ಆದರೂ ಸನ್ಪ್ಯೂರ್ ಎಣ್ಣೆ ಬಳಿ ಯಾರೂ ಬರ್ಲಿಲ್ಲ. ಯಾಕೆ ಅಂದ್ರೆ ಅವರಿಗೆ ಆ ಎಣ್ಣೆ ಯಾವುದು ಅಂತನೂ ಗೊತ್ತಿರ್ಲಿಲ್ಲ. ಬಾಬುವಿನ ಸುತ್ತ ಸ್ವಲ್ಪ ಜನ ಇರುವಾಗ ಅವನು ಸನ್ಪ್ಯೂರ್ ಎಣ್ಣೆ ಬಗ್ಗೆ ವಿವರಣೆಯನ್ನು ಕೊಟ್ಟ. ಸನ್ಪ್ಯೂರ್ ಎಣ್ಣೆಯನ್ನು ಕೂಡ ಬಳಕೆ ಮಾಡಿ ನೋಡಿ.
ಹೌದು, ಸನ್ಪ್ಯೂರ್ ಎಣ್ಣೆ ಅಂದ್ರೆ ಯಾವ ಎಣ್ಣೆ? ಸನ್ಪ್ಯೂರ್ ಎಣ್ಣೆ ಅಂದ್ರೆ ಅದು ಸೂರ್ಯಕಾಂತಿಯ ಎಣ್ಣೆ. ಏನು, ಹೂವಿನಿಂದನೂ ಎಣ್ಣೆಯನ್ನು ತೆಗಿತಾರಾ? ಹೌದು ಕಣ್ರಿ, ಇದು ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದು. ಅಂದ್ರೆ ನಮ್ಮ ತೆಂಗಿನ ಎಣ್ಣೆ ಕಡಲೆಣ್ಣೆಕ್ಕಿಂತ ತುಂಬಾನೇ ಒಳ್ಳೇದಾ? ಅದಕ್ಕಿಂತ ತುಂಬಾ ಒಳ್ಳೇದು. ಒಂದ್ಸಲ ಪ್ಯಾಕೆಟ್ ನೋಡಿ. ಬಾಬು ಒಂದ್ಸಲ ಸನ್ಪ್ಯೂರ್ ಎಣ್ಣೆಯನ್ನು ತೆಗೆದು ಹೊರಗಡೆ ತೋರಿಸಿದ. ಬಿಸಿಲು ತಾಗಿ ಎಣ್ಣೆ ತುಂಬಾ ಸ್ವಚ್ಛವಾಗಿ ಪಳಪಳ ಅಂತ ಹೊಳಿತಾ ಇತ್ತು. ನೋಡಿದ್ರಾ ಎಷ್ಟು ಸ್ವಚ್ಛವಾದ ಎಣ್ಣೆ ಅಂತ? ಯಾವ ಎಣ್ಣೆಯಾದ್ರೂ ಹೀಗೆ ಪಳಪಳ ಅಂತ ಹೊಳಿತಾ ಇದ್ದಿದ್ದು ನೋಡಿದ್ರಾ? ಈ ಎಣ್ಣೆಯಲ್ಲಿ ನೀವು ಅಡುಗೆ ಮಾಡಿದ್ರೆ ನಿಮ್ಮ ದೇಹ ಕೂಡ ಪಳಪಳ ಅಂತ ಹೊಳೆಯುತ್ತೆ. ಆ ಎಣ್ಣೆಯ ಹೊಳಪನ್ನು ನೋಡಿ, ಬಾಬುವಿನ ಮಾತನ್ನು ನೋಡಿ ಎಲ್ಲರೂ ಎಣ್ಣೆಯನ್ನು ತೆಗೆದುಕೊಂಡ್ರು. ಆ ವಿಧದಲ್ಲಿ ಬಾಬು ಎಣ್ಣೆಯನ್ನು ಚೆನ್ನಾಗಿ ವ್ಯಾಪಾರ ಮಾಡಿದ. ಮಳೆ ಕಡಿಮೆಯಾಯಿತು. ಕೃಷ್ಣಯ್ಯ ಹಸುಗಳಿಗೆ ಪೂಜೆ ಮಾಡಿ ಮತ್ತೆ ಪುನಃ ಎಣ್ಣೆಯ ಮಂಡಿಯನ್ನು ಆರಂಭಿಸಿದ. ಊರಿನ ಜನರಿಗೆ ಎಣ್ಣೆಯ ಕೊರತೆ ಇದೆ ಅಂತ ಹಗಲು ರಾತ್ರಿ ಎತ್ತುಗಳನ್ನು ಓಡಿಸಿ ಎಣ್ಣೆಯನ್ನು ಅಧಿಕ ಮಟ್ಟದಲ್ಲಿ ತಯಾರಿಸಿದ. ಆದರೆ ಅವನ ಬಳಿ ಎಣ್ಣೆಯನ್ನು ತೆಗೆದುಕೊಳ್ಳಲು ಜನ ಬರಲೇ ಇಲ್ಲ. ಕೃಷ್ಣಯ್ಯ ಹೊರಗೆ ಹೋದಾಗ ಗೊತ್ತಿರುವವರು ಅವನ ಬಳಿ ವಿಷಯವನ್ನು ಹೇಳಿದ್ರು. ನರಸಯ್ಯ, ಎತ್ತುಗಳು ಓಡ್ತಾ ಇದೆ, ಮತ್ತೆ ಬಂದು ಎಣ್ಣೆ ತಗೊಳ್ಳಿ. ಇವಾಗ ನಾನು ಸನ್ಪ್ಯೂರ್ ಎಣ್ಣೆಯನ್ನು ತೆಗೆದುಕೊಳ್ತಾ ಇದ್ದೀನಿ, ಸದ್ಯಕ್ಕೆ ನನಗೆ ಎಣ್ಣೆ ಬೇಡ. ಹೌದಾ, ಯಾರ್ ಮಾರ್ತಿರೋದು? ಅದೇ ಆ ಬಾಬು ಇದ್ದಾನೆಲ್ಲ ಅವನೇ. ಅರ್ಧ ಕೆಜಿ ಎಣ್ಣೆ ಬರೀ ಮೂವತ್ತು ರೂಪಾಯಿ ಮಾತ್ರ. ಕೃಷ್ಣಯ್ಯ ತನಗೆ ಗೊತ್ತಿಲ್ಲದೆ ಮತ್ತೆ ಒಬ್ಬ ವ್ಯಾಪಾರಿ ಹೇಗೆ ಊರೊಳಗೆ ಬಂದ ಅಂತ ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದ. ಚೆಲ್ಲ, ಎತ್ತು ಓಡ್ತಾ ಇದೆ, ಎಣ್ಣೆ ಬೇಕಂದ್ರೆ ಬಾ. ಆಯ್ತಣ್ಣ, ಆದ್ರೆ ಅಡುಗೆಗೆ ಮಾತ್ರ ಸನ್ಪ್ಯೂರ್ ಎಣ್ಣೆ ವಾಡಿಕೆಯಾಗಿದೆ. ಏನು, ಎರಡೇ ದಿನದಲ್ಲಿ ಬೇರೆ ಒಂದು ಎಣ್ಣೆಗೆ ಮಾರ್ಪಾಡಾಗಿದ್ದೀರಾ? ಏನು ಬೆಲೆ ಕಡಿಮೆ ಅಂತಾನಾ? ಕೃಷ್ಣಯ್ಯ ಅಷ್ಟು ಮಾತ್ರಕ್ಕೆ ನಿರಾಶೆಗೊಳ್ಳಲಿಲ್ಲ. ಮತ್ತೊಂದು ಕಡೆ ಬಾಬುವಿಗೆ ಡಿಮ್ಯಾಂಡ್ ಜಾಸ್ತಿಯಾದ ಕಾರಣ ಅವನು ಲಾಭಕ್ಕೋಸ್ಕರ ಅಡ್ಡದಾರಿಯನ್ನು ಹಿಡಿದ. ಗೋಪಿ, ಒಳ್ಳೆ ಎಣ್ಣೆ ಖಾಲಿಯಾಗಿದೆ, ದುರ್ಗಾರಾವ್ ಬಳಿ ಹೋಗಿ ಲೂಸಲ್ಲಿರುವ ಎಣ್ಣೆಯನ್ನು ತೆಗೆದುಕೊಂಡು ಬಾ. ಏನ್ ಬಾಬಣ್ಣ, ಲೂಸಲ್ಲಿರುವ ಎಣ್ಣೆನಾ? ನೀವು ಯಾವಾಗ್ಲೂ ಪ್ಯಾಕೆಟ್ ಎಣ್ಣೆ ತಾನೇ ತಗೊಳ್ಳೋದು. ಸರಕು ಬರ್ಲಿಕ್ಕೆ ತುಂಬಾ ದಿನ ಆಗುತ್ತಂತೆ, ಅದುವರೆಗೂ ಹೀಗೇನೆ ಸುಮ್ನೆ ಕೂತ್ಕೊಳ್ಳೋದಾ? ಸನ್ಪ್ಯೂರ್ ಎಣ್ಣೆ ಚೆನ್ನಾಗಿ ವ್ಯಾಪಾರ ಆಗ್ತಿದೆ ಅಂತ ಉಳಿದ ಎಣ್ಣೆಯನ್ನು ಮಾರಾಟ ಮಾಡೋದ್ನ ನಿಲ್ಸಿದೀನಿ. ಇವಾಗ ನನ್ ಜೊತೆ ಇಲ್ಲ ಅಂತ ಹೇಳಿದ್ರೆ ಈ ಜನರು ಮತ್ತೆ ಬೇರೆ ಯಾರನ್ನಾದ್ರೂ ಹುಡ್ಕೊಂಡೋಗ್ತಾರೆ. ಅದಕ್ಕೆ ಹೋಗಿ ಆ ಎಣ್ಣೆ ತಗೋಬಾ. ಆಯ್ತು ಬಾಬಣ್ಣ. ಕಲಬೆರಕೆ ಎಣ್ಣೆ ಅಂತ ಹೇಳು. ಕಲಬೆರಕೆ ಎಣ್ಣೆ ಅಂದ್ರೆ ಅದೇ ಎಲ್ಲದ್ರಲ್ಲೂ ವೇಸ್ಟ್ ಆಗಿರುವ ಎಣ್ಣೆ. ಅದ್ರಲ್ಲಿ ಆ ಧೂಳು ಅದು ಇದು ಅಂತ ಎಲ್ಲ ಇರುತ್ತೆ, ನಾವದನ್ನು ಜಾಲ್ಸಿ ಮಾರ್ಬೇಕಾಗುತ್ತೆ. ಗೋಪಿ ಆಶ್ಚರ್ಯಪಟ್ಟು ಹೇಳಿದ ಕೆಲಸವನ್ನು ಮಾಡಲು ಹೋದ. ಹೀಗೆ ಬಾಬು ಆ ಕಲಬೆರಕೆ ಎಣ್ಣೆಯನ್ನು ಒಳ್ಳೆ ಎಣ್ಣೆ ಅಂತ ಹೇಳಿ ಮಾರಾಟ ಮಾಡಿದ.
ಅದ್ರಿಂದ ಲಾಭ ಬರುವ ಕಾರಣ ಅದನ್ನೇ ಮುಂದುವರಿಸಿದ. ಜನರ ಆರೋಗ್ಯ ಹಾಳಾದ್ರೂ ಕೂಡ ಅವರಿಗೆ ಎಣ್ಣೆಯ ಮೇಲೆ ಸಂದೇಹ ಬರಲಿಲ್ಲ. ಹೀಗೆ ಒಂದು ದಿನ ಗೋಪಿ ಅದೇ ರೀತಿ ಎಣ್ಣೆಯನ್ನು ತೆಗೆದುಕೊಂಡು ಬರ್ತಾ ಇರುವಾಗ ಗಾಡಿನ ಚಕ್ರ ಬಿಚ್ಚಿ ಹೋಗಿ ಎಣ್ಣೆಯೆಲ್ಲ ಕೆಳಗೆ ಚೆಲ್ಲಿ ಹೋಯಿತು. ಅದನ್ನು ನೋಡಿದ ಜನರೆಲ್ಲ ಅಲ್ಲಿ ಬಂದು ನೋಡಿದ್ರು. ಆ ಎಣ್ಣೆಯಲ್ಲಿ ತುಂಬಾ ಹುಳಗಳೆಲ್ಲ ಇತ್ತು. ಇದೇನಯ್ಯ, ಈ ಎಣ್ಣೆ ಇಷ್ಟೊಂದು ಹಾಳಾಗೋಗಿದೆ, ಯಾವ ಎಣ್ಣೆ ಇದು? ಅದು ಅದು ಸನ್ಪ್ಯೂರ್ ಎಣ್ಣೆ ಕಣ್ರಿ. ಇದೇನಯ್ಯ ಇಷ್ಟೊಂದು ಹಾಳಾಗೋಗಿದೆ, ಇದ್ನ ಕೆಳಗೆ ಚೆಲ್ಲಿಕ್ಕೆ ಅಂತ ಹೋಗ್ತಾ ಇದ್ದೀಯಾ? ಆ ಹೌದವ್ವ, ಅದಕ್ಕೇನೆ ತಗೊಂಡೋಗ್ತಾ ಇದ್ದೀನಿ. ಅಂದ್ರೆ ಅದ್ನ ಚೆಲ್ಲಿಕ್ಕೆ ಊರ ಹೊರಗೆ ಹೋಗ್ಬೇಕು, ನೀನೇನು ಒಳಗ್ ಬರ್ತಾ ಇದ್ದೀಯಾ? ಈ ಕಡೆ ಅಲ್ಲಿ ಬಂದ ಬಾಬು ಗೋಪಿಯನ್ನು ಬೈಯಲು ಆರಂಭಿಸಿದ. ಎಣ್ಣೆ ನೆಲದ ಪಾಲು ಆಯಿತು ಅಂತ ಸುತ್ತ ಯಾರು ಇದ್ದಾರೆ ಅಂತ ಆಲೋಚನೆ ಮಾಡದೆ ಬೈಯಲು ಆರಂಭಿಸಿದ. ಏನೋ ಹಾಳಾದವನೇ, ಅಷ್ಟು ಬೆಲೆ ಬಾಳುವ ಎಣ್ಣೆಯನ್ನು ನೆಲದ ಪಾಲು ಮಾಡಿಬಿಟ್ಯಾ? ಬಾಬಣ್ಣ, ಗಾಡಿಯ ಚಕ್ರ ಬಿಚ್ಚಿ ಹೋಗಿ ಎಣ್ಣೆಯೆಲ್ಲ ಕೆಳಗೆ ಚೆಲ್ಲೋಯ್ತು, ನೀವು ಸ್ವಲ್ಪ ಸಮಾಧಾನವಾಗಿ ಮಾತಾಡಿ. ನನ್ನ ಎಷ್ಟೋ ದಿನದ ಆದಾಯವನ್ನು ಮಣ್ಣು ಪಾಲು ಮಾಡಿಬಿಟ್ಯಾ? ಮರ್ಯಾದೆಯಿಂದ ನನಗೆ ಹಣ ಕೊಡು, ಇಲ್ಲದಿದ್ರೆ ಈ ಎಣ್ಣೆಯನ್ನು ಮಾರಾಟ ಮಾಡಿಕೊಡು. ಆ ಎಣ್ಣೆನ ನಮಗೆ ಮಾರಾಟ ಮಾಡ್ತೀಯಾ? ಹೌದು. ಅಯ್ಯಯ್ಯೋ, ಇಲ್ಲ ಕಣ್ರಿ, ಅದು ಮಾರಾಟ ಮಾಡೋದಲ್ಲ, ಕೆಳಗೆ ಚೆಲ್ಲಿಕ್ಕೆ. ಇದ್ನನೇ ನಾನು ಕೂಡ ಇಷ್ಟೊತ್ತು ಹೇಳ್ತಾ ಇದ್ದಿದ್ದು. ಅಯ್ಯೋ ಪಾಪಿಗಳ, ಈ ರೀತಿ ಹಾಳಾಗಿರುವ ಎಣ್ಣೆನ ನಮಗೆ ಮಾರಾಟ ಮಾಡ್ತೀರಾ? ಏನೋ ನೀವು ಮಾಡ್ತಿರುವ ಕೆಲ್ಸ, ನಮ್ಮ ಆರೋಗ್ಯದಲ್ಲೇ ಆಟ ಆಡ್ತಿದ್ದೀರಾ ಕಣ್ರೋ. ಊರಿನ ಜನರಿಗೆ ವಿಷಯವೆಲ್ಲ ಗೊತ್ತಾಗಿ ಪಂಚಾಯಿತಿಯನ್ನು ಕರೆದು ಬಾಬುವನ್ನು ಊರಿಂದ ಹೊರಗಡೆ ಹಾಕಿದ್ರು. ಕೃಷ್ಣನ ಮನೆಯಲ್ಲಿ ಎತ್ತು ಸುತ್ತಾನೇ ಇತ್ತು. ಊರಿನ ಜನರು ಎಣ್ಣೆ ತಗೊಳ್ಳೋದಿಲ್ಲ ಅಂತ ಗೊತ್ತಾಗಿ ಕೃಷ್ಣಯ್ಯ ಎಣ್ಣೆಯನ್ನು ತೆಗೆದುಕೊಂಡು ಪಕ್ಕದ ಊರಿನಲ್ಲಿ ಹೋಗಿ ಮಾರಾಟ ಮಾಡ್ತಿದ್ದ. ಮತ್ತೆ ಜನರೆಲ್ಲ ಕೃಷ್ಣಯ್ಯನ ಬಳಿಯೇ ಬಂದ್ರು. ಕೃಷ್ಣಯ್ಯ ಸ್ವಯಂ ಅವನೇ ವ್ಯವಸಾಯವನ್ನು ಮಾಡುವ ಕಾರಣ ಅವನು ಕುಗ್ಗಿ ಹೋಗದೆ ವ್ಯಾಪಾರವನ್ನು ಮಾಡ್ತಾನೇ ಇದ್ದ. ಹೀಗೆ ಕೃಷ್ಣಯ್ಯ ಒಳ್ಳೆ ರೀತಿಯಲ್ಲಿ ಎಣ್ಣೆ ವ್ಯಾಪಾರ ಮಾಡಿ ಮತ್ತೆರಡು ಎತ್ತನ್ನು ತೆಗೆದುಕೊಂಡ. ಹೀಗೆ ಊರಿನ ಜನರಿಗೂ ಕೂಡ ಪಕ್ಕದ ಊರಿನ ಜನರಿಗೂ ಕೂಡ ಎಣ್ಣೆಯನ್ನು ಮಾರಾಟ ಮಾಡ್ತಿದ್ದ.